ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಾಳೆ ವಿಶೇಷವಾದ ಯೋಗದಲ್ಲಿ ಗುರುವಾರ ಬಂದಿದೆ. ಹಾಗಾಗಿ ನೀವು ಈ ದಿನ ವ್ರತದ ಆಚರಣೆಯನ್ನು ಶುರು ಮಾಡ್ಬೋದು. ಹಾಗೆ ಸಾಯಿ ಗಾಯತ್ರಿ ಮಂತ್ರವನ್ನು ಜಪ ಮಾಡಲಿಕ್ಕೆ ಶುರು ಮಾಡ್ಬೋದು. ಹಾಗೆ ಬರೀಲಿಕ್ಕೂ ಕೂಡ ಶುರು ಮಾಡ್ಬೋದು. ಹಾಗೆ ಈ ದಿನ ನೀವು ಬಾಬಾರವರ ಸ್ಮರಣೆಯೊಂದಿಗೆ ಈ ದಿನ ನೀವು ಸರಳವಾಗಿ ಆದರೂ ಪರವಾಗಿಲ್ಲ, ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜೆ, ಅಭಿಷೇಕ, ನೈವೇದ್ಯ ಎಲ್ಲವನ್ನ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಒಳ್ಳೆ ಫಲ ಸಿಗುತ್ತೆ ಸ್ನೇಹಿತರೆ. ನಾನು ಪೂಜೆ ಬಗ್ಗೆ ಅನೇಕ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಹಾಗಾಗಿ ಇಲ್ಲ ಬಾಬಾರವರ ಆರಾಧನೆಯನ್ನು ಈ ದಿನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡಿಕೊಂಡ್ರೆ ಅದಕ್ಕೆ ತಕ್ಕ ಹಾಗೆ ಫಲ ಖಂಡಿತವಾಗಿಯೂ ಸಿಗುತ್ತೆ. ನೀವು ಮಾಡ್ತಾ ಇರುವ ಯಾವ ಸೇವೆ ಕೂಡ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ, ಖಂಡಿತವಾಗಿ ಫಲ ಸಿಗುತ್ತೆ. ಆ ನಂಬಿಕೆಯೊಂದಿಗೆ ಗುರುವಿನ ಪಾದಗಳಲ್ಲಿ ನೀವು ಶರಣಾಗ್ರಿ. ನಾವು ಜೀವನದಲ್ಲಿ ಏನನ್ನಾದರೂ ಪಡ್ಕೊಳ್ಬೇಕು, ಏನನ್ನಾದರೂ ಸಾಧಿಸಬೇಕು ಅಂದರೆ ಗುರುಬಲ ನಮ್ಮ ಜೊತೆಗೆ ಇರಬೇಕು. ಆ ಭಗವಂತನನ್ನು ನಾವು ಒಲಿಸ್ಕೊಳ್ಬೇಕು ಅಂದರೂ ಕೂಡ ಆ ಗುರುಬಲ ನಮಗೆ ಇರಲೇಬೇಕು ಸ್ನೇಹಿತರೆ. ಹಾಗಾಗಿ ಗುರುವಿನ ಮಹತ್ವ ದೇವಾನು ದೇವತೆಗಳೇ ಅರ್ತಿದ್ದಾರೆ ಅಂದಮೇಲೆ ನಾವು ಕೂಡ ಗುರುವಿನ ಪಾದಗಳಲ್ಲಿ ಪರಿಪೂರ್ಣವಾಗಿ ಶರಣಾಗಿ ಅವರ ಸೇವೆಯನ್ನು ಮಾಡ್ತಾ ನಾವು ಅವರ ಉಪದೇಶಗಳಂತೆ ನಡ್ಕೊಳ್ತಾ ನಾವು ಕೂಡ ಸಾರ್ಥಕ ಜೀವನವನ್ನು ನಡೆಸೋಣ ಸ್ನೇಹಿತರೆ. ಹಾಗಾಗಿ ಈ ದಿನ ವಿಶೇಷವಾದ ಗುರುವಾರ ಬಂದಿದೆ. ಹಾಗಾಗಿ ಈ ದಿನ ನೀವು ಬಾಬಾರವರ ಸೇವೆಯನ್ನು ಎಷ್ಟು ಆಗುತ್ತೋ ಅಷ್ಟು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡ್ಕೊಳ್ಳಿ. ಹಾಗೆ ಬಾಬಾರವರ ಮಂದಿರಕ್ಕೂ ಹೋಗಿ ಬರೋದನ್ನು ಮರಿಬೇಡ್ರಿ ಸ್ನೇಹಿತರೆ. ನಿಮ್ಮ ಕೈಲಾದ ಸೇವೆ ದಾನ ಧರ್ಮವನ್ನು ಮಾಡಿ. ನನಗೆ ಇತ್ತೀಚೆಗೆ ಕೆಲವು ಕಮೆಂಟ್ಗಳು ಬಂದಿದ್ವು. ಹಾಗೆ ನನಗೆ ಇತ್ತೀಚೆಗೆ ಕೆಲವರು ಮೆಸೇಜ್ ಕೂಡ ಹಾಕಿದ್ದಾರೆ, ಮದುವೆ ಆಗ್ತಾ ಇಲ್ಲ ನನ್ನ ಮಗನಿಗೆ, ನನ್ನ ಮಗಳಿಗೆ, ಆಗ್ತಾ ಆಗ್ತಾ ನಿಂತು ಹೋಗ್ತಾ ಇದೆ, ಯಾವುದೋ ಒಂದು ಸಮಸ್ಯೆಯ ಕಾರಣದಿಂದ ಅಡ್ಡಿ ಆತಂಕಗಳು ವ್ಯಕ್ತವಾಗಿ ಮದುವೆ ಯೋಗ ತಪ್ಪು ಹೋಗ್ತಾ ಇದೆ, ಇದಕ್ಕೆ ಕಾರಣ ಏನು, ಇದಕ್ಕೆ ಏನಾದರೂ ಪರಿಹಾರ ತಿಳಿಸಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಹಾಗೆ ಒಂದು ತಾಯಿಗೆ ತನ್ನ ಮಕ್ಕಳ ಮದುವೆ ಸರಿಯಾದ ಸಮಯಕ್ಕೆ ಆಗಲಿಲ್ಲ ಅಂದರೆ ಆತಂಕ ಆ ತಂದೆ ತಾಯಿಗೆ ಖಂಡಿತವಾಗಿಯೂ ಇರುತ್ತೆ ಸ್ನೇಹಿತರೆ. ಬೇರೆ ಆಗ್ತಾ ಇರುತ್ತೆ. ಒಂದೊಂದ್ಸರಿ ಎಲ್ಲ ಥರ ತಯಾರಿಯನ್ನು ನಾವು ಮಾಡ್ಕೊಂಡಿರ್ತೀವಿ, ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರ್ತೀವಿ ಮದುವೆ ಮಾಡಬೇಕು ಅಂತ, ಆದರೂ ಕೂಡ ವರ ವಧು ಸಿಗದೆ ತಡ ಆಗ್ತಾ ಇರುತ್ತೆ ಸ್ನೇಹಿತರೆ. ಇದಕ್ಕೆ ಕಾರಣ ಗುರುಬಲ ಇಲ್ಲದೆ ಇರೋದು, ಹಾಗೆ ಶುಕ್ರನ ಅನುಗ್ರಹ ಆಶೀರ್ವಾದ ಇಲ್ಲದೆ ಇರೋದು ಕಾರಣ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಾನು ಹಾಗಾಗಿ ಇಲ್ಲಿ ನಾನು ಚಿಕ್ಕ ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಖಂಡಿತವಾಗಿಯೂ ಈ ಪರಿಹಾರಗಳನ್ನು ನಂಬಿಕೆ ಇಟ್ಟು ನೀವು ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗಿ ಆ ಗುರುವಿನ ಅನುಗ್ರಹ ಆಶೀರ್ವಾದದ ಜೊತೆಗೆ ಗುರುಬಲ ನಿಮಗೆ ಸಿಕ್ಕು ಖಂಡಿತವಾಗಿಯೂ ನಿಮಗೆ ವಿವಾಹ ಆಗತ್ತೆ, ನಿಮಗೆ ಯೋಗ್ಯವಾದ ವರ ವಧು ಸಿಗ್ತಾರೆ ಸ್ನೇಹಿತರೆ. ಒಂದ್ಸಾರಿ ಏನಾಗುತ್ತೆ ಅಂದರೆ ದೃಷ್ಟಿ ದೋಷ ಆಗಿರ್ಬೋದು, ಇಲ್ಲ ಗ್ರಹ ದೋಷ ಆಗಿರ್ಬೋದು, ಇಲ್ಲಿ ಮದುವೆ ಯೋಗ ಮುಂದೆ ಹೋಗ್ತಾ ಇರುತ್ತೆ ಸ್ನೇಹಿತರೆ. ಅಂದರೆ ಅಡ್ಡಿ ಆತಂಕಗಳು ಬಂದು ಒದಗಿ ಸಮಯಕ್ಕೆ ಸರಿಯಾಗಿ ವಿವಾಹ ಆಗ್ತಾ ಇರಲ್ಲ. ಹಾಗಾಗಿ ಇಂತಹ ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೂ ಕೂಡ ನಾವು ಗುರುವಿನ ಮೊರೆ ಹೋಗಲೇಬೇಕಾಗತ್ತೆ. ಹಾಗಾಗಿ ಈ ಸಮಯದಲ್ಲಿ ನಾವು ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಬೇಕು. ಅದರಲ್ಲಿ ಕೆಲವು ಪರಿಹಾರಗಳನ್ನು ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ನಿಮಗೆ ಯಾವುದು ಸುಲಭ ಅನಿಸುತ್ತೋ ಆ ಪರಿಹಾರವನ್ನು ಮಾಡ್ಕೊಳ್ಳಿ, ನಿಮಗೆ ಯಾವುದು ಸರಿ ಅನಿಸುತ್ತೋ ಆ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮಗೆ ದೃಷ್ಟಿ ಬಿದ್ದಿರ್ಬೋದು, ಕೆಟ್ಟ ದೃಷ್ಟಿಯ ಕಾರಣದಿಂದ ಆಗಿರ್ಬೋದು ಇರುತ್ತೆ, ಇಲ್ಲಾಂದರೆ ಯಾವುದೋ ಒಂದು ನಕಾರಾತ್ಮಕತೆ ನಿಮ್ಮನ್ನು ಬಾಧಿಸ್ತಾ ಇರೋದ್ರಿಂದ ನಕಾರಾತ್ಮಕ ದೃಷ್ಟಿಯ ಪ್ರಭಾವ ನಿಮ್ಮ ಮೇಲೆ ಬಿದ್ದಿರೋದ್ರಿಂದ ಕೂಡ ನಿಮಗೆ ಜೀವನದಲ್ಲಿ ಕಂಕಳಿ ಕಂಕಣ ಬಲ ದೂರ ಹೋಗ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ, ಗುರುವಿನಲ್ಲಿ ನಂಬಿಕೆ ಇಟ್ಟು. ಗುರುವಾರದ ದಿನವೇ ಮಾಡ್ಕೊಳ್ಬೇಕಾಗತ್ತೆ. ಪರಿಹಾರವನ್ನು ಪ್ರತಿ ಗುರುವಾರ ಮಾಡ್ಕೊಳ್ಬೋದು, ಯಾವುದೇ ಗುರುವಾರನಾದರೂ ಮಾಡ್ಕೊಳ್ಬೋದು. ಆದರೆ ನಾಳೆ ವಿಶೇಷವಾದ ಗುರುವಾರ ಇದೆ, ಖಂಡಿತವಾಗಿ ಮಾಡ್ಕೊಳ್ಳೋಕ್ಕೆ ಬಯಸೋರು ಖಂಡಿತವಾಗಿ ಮಾಡ್ಕೊಳ್ಳಿ. ಮನೆಯಲ್ಲಿ ಸುತ್ತಮುತ್ತ ಜಾಗದಲ್ಲಿ ಏನಾದರೂ ಬಾಳೆಯ ಗಿಡ ಇದ್ದರೆ ಖಂಡಿತವಾಗಿಯೂ ಗುರುವಾರದ ದಿನ ಆ ಬಾಳೆಹಣ್ಣಿನ ಗಿಡವನ್ನು ಪೂಜೆ ಮಾಡಬೇಕು ಸ್ನೇಹಿತರೆ.
ಮದುವೆ ಆಗದೇ ಇರೋ ಯುವತಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಅವರಿಬ್ಬರು ಇಲ್ಲ ದೂರದ ಊರಲ್ಲಿ ಓದ್ತಾ ಇದ್ದಾರೆ ಅಂದರೆ ಅಕ್ಕ ತಂಗಿಯರು ಕೂಡ ಮಾಡ್ಬೋದು ಸ್ನೇಹಿತರೆ. ನೀವು ಗುರುವಾರದ ದಿನ ಬೆಳಗ್ಗೆ ಬೇಗನೆ ಎದ್ದು ನಿಮ್ಮ ಮನೆಯಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ಕುಲದೇವರ ಆರಾಧನೆ, ಗ್ರಾಮ ದೇವತೆಗಳ ಆರಾಧನೆ, ಹಾಗೆ ಗುರುವಿನ ಆರಾಧನೆಯನ್ನು ಮಾಡಿಕೊಂಡು ನಂತರ ನೀವು ಗುರುವಿನ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಗುರುವಾರ ಮಹಾಲಕ್ಷ್ಮಿ ನಾರಾಯಣರ ವಾರ ಸ್ನೇಹಿತರೆ. ಶುಕ್ರವಾರ ಮಾತ್ರ ಮಹಾಲಕ್ಷ್ಮಿ ವಾರ ಅಲ್ಲ, ಗುರುವಾರನೂ ಕೂಡ ಮಹಾಲಕ್ಷ್ಮಿ ನಾರಾಯಣರ ವಾರ. ಯಾಕಂದರೆ ಗುರುವಾರ ವಿಶೇಷವಾಗಿ ಗುರುವಿಗೆ ಸಂಬಂಧಪಟ್ಟ ವಾರ, ಹಾಗೆ ನಾರಾಯಣ ಲಕ್ಷ್ಮಿಗೂ ಸಂಬಂಧಪಟ್ಟ ವಾರವಾಗಿದೆ ಸ್ನೇಹಿತರೆ. ನಾರಾಯಣನ ವಾರ ಗುರುವಾರ ಆಗಿರೋದ್ರಿಂದ ಖಂಡಿತ ನಾವು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಾರಾಯಣನ ಪೂಜಿಸಿದರೆ ಖಂಡಿತವಾಗಿ ಮಹಾಲಕ್ಷ್ಮಿಯು ಅವನ ಮನದಲ್ಲಿ ಎದ್ದೇ ಇರ್ತಾಳೆ, ಅವಳು ಕೂಡ ನಮಗೆ ಪ್ರಸನ್ನಳಾಗಿ ಒಲಿತಾಳೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಮದುವೆ ಯೋಗ ಅಂತಲ್ಲ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಬಾಳೆ ಗಿಡ ಇದ್ದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಬಾಳೆಹಣ್ಣಿನ ಗಿಡದಲ್ಲಿ ನಾರಾಯಣ ಸ್ವಯಂ ನಾರಾಯಣನೇ ವಾಸವಾಗಿರ್ತಾರೆ. ಹಾಗಾಗಿ ಬಾಳೆಹಣ್ಣಿನ ಗಿಡ ನಿಮ್ಮ ಮನೆ ಹಿತ್ತಲ ಕಡೆ ಎಲ್ಲಾರು ಇದೆ, ತೋಟದಲ್ಲಿ ಇದೆ ಅಂದರೆ ನಿಮ್ಮದೇ ತೋಟ ಆದರೆ ನೀವು ಹೋಗಿ ಗುರುವಾರದ ದಿನ ಪ್ರತಿ ಗುರುವಾರ ಒಂಬತ್ತು ಗುರುವಾರ ಇಲ್ಲ ಐದು ಗುರುವಾರ ನೀವು ಪೂಜೆ ಮಾಡಿ ಬರಬೇಕು. ಹೇಗೆ ನೀವು ದಿನನಿತ್ಯ ಮನೆಯಲ್ಲಿ ಪೂಜೆ ಮಾಡ್ಕೊಳ್ತೀರೋ ಆ ರೀತಿ ಪೂಜೆ ಮಾಡ್ಕೊಳ್ಬೇಕು ನೀವು. ಹಾಗೆ ನೀವು ಬಾಳೆ ಗಿಡಕ್ಕೆ ಹೇಗೆ ಪೂಜೆ ಮಾಡಬೇಕು ಅಂದರೆ, ನೀವು ಬಾಳೆ ಗಿಡದ ಹತ್ರ ಹೋಗಿ ಶುದ್ಧವಾದ ನೀರನ್ನು ಅದರ ಬುಡಕ್ಕೆ ಅರ್ಪಣೆ ಮಾಡಿ ಅರಿಶಿನ, ಕುಂಕುಮ, ಗಂಧವನ್ನು ಇಟ್ಟು ಹಾಗೆ ಹಳದಿ ಬಣ್ಣದ ಹೂವಿಂದ ಪೂಜೆ ಮಾಡಬೇಕು. ಧೂಪ ದೀಪವನ್ನು ನೈವೇದ್ಯವನ್ನು ಕೊಡಬೇಕು. ನೈವೇದ್ಯ ಏನು ಕೊಡಬೇಕು ಅಂದರೆ ಕಡಲೆಬೇಳೆ, ಬೆಲ್ಲ, ತುಪ್ಪ ಹಾಕಿದ ಮಿಶ್ರಣವನ್ನು ನೀವು ಹಸಿಯಾಗಿ ಇಟ್ಟರು ನಡೆಯುತ್ತೆ. ನೆನೆಸಿದ ಕಡಲೆಬೇಳೆಗೆ ಸ್ವಲ್ಪ ಬೆಲ್ಲವನ್ನು ಮಿಶ್ರಣ ಮಾಡಿ ಅದಕ್ಕೆ ತುಪ್ಪವನ್ನು ಬೆರೆಸಿ ಹಸಿಯಾಗಿ ಒಂದು ಎಲೆಯ ಮೇಲೆ ಇಟ್ಟು ನೈವೇದ್ಯವನ್ನು ಮಾಡ್ಬೋದು. ಇಲ್ಲ ನಾವು ಕಡಲೆಬೇಳೆ ಪಾಯಸವನ್ನು ಮಾಡ್ಕೊಂಡು ಹೋಗ್ತೀವಿ ಅಂದರೆ ಸಾಧ್ಯವಾದರೂ ಮಾಡ್ಕೊಂಡು ಹೋಗಿ ಅದನ್ನು ನೈವೇದ್ಯ ಮಾಡಿ ಸಮರ್ಪಣೆ ಮಾಡಬೇಕು. ಈ ರೀತಿಯಾಗಿ ನಾವು ಪೂಜೆಯನ್ನು ಮುಗಿಸ್ಕೊಳ್ಬೇಕು. ರೀತಿಯಾಗಿ ನೈವೇದ್ಯವನ್ನು ಮಾಡಿ ನಾವು ಪೂಜೆಯನ್ನು ಮುಗಿಸ್ಕೊಂಡು ನಾವು ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ನೀವು ಪೂಜೆಗೆ ಹೋಗೋದಕ್ಕಿಂತ ಮೊದಲು ಸ್ವಲ್ಪ ಹಳದಿ ಬಣ್ಣದ ಸಾಸಿವೆಯನ್ನು ತಗೊಂಡು ಹೋಗಬೇಕು. ಹಾಗೆ ಅರಿಶಿನದ ಕೊಂಬನ್ನು ತಗೊಂಡು ಹೋಗಬೇಕು. ಎರಡೂ ಕೂಡ ಗುರುಕಾರಕ. ಹಾಗಾಗಿ ಇವೆರಡು ನಿಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ಹೊರಗೆ ಹಾಕೋದ್ರ ಜೊತೆಗೆ ನಿಮ್ಮ ಜೀವನಕ್ಕೆ ಸೌಭಾಗ್ಯಗಳನ್ನು, ಸುಖ, ಶಾಂತಿ, ನೆಮ್ಮದಿನ ತಂದುಕೊಡ್ತವೆ. ನೀವು ಇಚ್ಛಿಸಿದ ಇಚ್ಛೆಗಳನ್ನು ಪೂರ್ಣಗೊಳಿಸಲಿಕ್ಕೆ ಈ ವಸ್ತುಗಳು ಸಹಾಯ ಮಾಡ್ತವೆ ಸ್ನೇಹಿತರೆ. ಅರಿಶಿನದ ಕೊಂಬನ್ನು ಒಂದು ತಗೊಂಡಿದ್ದೀರಾ ಅಂದರೆ ಮದುವೆಯ ಸಿದ್ಧತೆ ನಡೀತಾ ಇದೆ ಅನ್ನುವ ರೀತಿಯಲ್ಲಿ ಬರ್ಕೊಳ್ಬೇಕು. ಅರಿಶಿನದ ಕೊಂಬದ ಮೇಲೆ ಜಾಗ ಇರುತ್ತೆ. ಒಂದು ಕೆಂಪು ಬಣ್ಣದ ಪೆನ್ನನ್ನು ತಗೊಂಡು ನಮ್ಮ ಮದುವೆ ಆಗ್ತಾ ಇದೆ, ಮದುವೆಗೆ ಎಲ್ಲ ಸಿದ್ಧತೆ ನಡೀತಾ ಇದೆ ಅಂತ ಹೇಳಿ ಬರಿಬೇಕು. ಹಾಗೆ ಈ ರೀತಿ ಬರೆದಾದ್ಮೇಲೆ ಒಂದು ಸಣ್ಣದಾದ ಹಳದಿ ಬಟ್ಟೆಯನ್ನು ತಗೊಂಡು ಅರಿಶಿನದ ಕೊಂಬು ಮತ್ತು ಸಾಸಿವೆಯನ್ನು ಹಳದಿ ಬಟ್ಟೆಯಲ್ಲಿ, ಸಣ್ಣದಾದ ಹಳದಿ ಬಟ್ಟೆಯಲ್ಲಿ ಅರಿಶಿನದ ಕೊಂಬನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಸಾಸಿವೆಯನ್ನು ಹಾಕಿ, ಸಾಸಿವೆಯನ್ನು ಕೂಡ ಕೈಯಲ್ಲಿ ಹಿಡ್ಕೊಂಡು ಎಲ್ಲ ರೀತಿಯ ನೆಗೆಟಿವ್ ಎನರ್ಜಿ ದೂರ ಆಗಿದೆ, ಗುರುವಿನ ಅನುಗ್ರಹ ಆಶೀರ್ವಾದದಿಂದ, ಮಹಾಲಕ್ಷ್ಮೀ ನಾರಾಯಣರ ಕೃಪೆಯಿಂದ ನಾನು ಕೂಡ ಮದುವೆಯ ಯೋಗದಲ್ಲಿ ಬಂಧಿತನಾಗ್ತಾ ಇದ್ದೀನಿ ಅಂದರೆ ಅಂತ ಹೇಳಿ ನೀವು ಅಂದ್ಕೊಂಡು ಯಾವುದೇ ರೀತಿ ಅಡ್ಡಿ ಆತಂಕಗಳು ಸಮಸ್ಯೆಗಳಿಲ್ಲದೆ ನನ್ನ ಮದುವೆ ಸಾಂಗವಾಗಿ ನೆರವೇರುತ್ತೆ ಅಂತೇಳಿ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಸಾಸಿವೆಯನ್ನು ಹಳದಿ ಬಟ್ಟೆ ಮೇಲೆ ಹಾಕಿ ಅರಿಶಿಣದ ಕೊಂಬನ್ನು ಇಟ್ಟು ಅದನ್ನು ನೀವು ಗಂಟು ಕಟ್ಟಿ ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಗಂಟನ್ನು ಬಾಳೆ ಗಿಡದ ಬುಡದಲ್ಲಿಟ್ಟು ಓಂ ನಮೋ ಭಕ್ತವತ್ಸಲಾಯ ಸಾಯಿನಾಥಾಯ ನಮಃ ಅಂತ ಹೇಳ್ಕೊಳ್ಬೇಕು ಹನ್ನೊಂದು ಬಾರಿ. ಹಾಗೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಹೇಳಿ ಹನ್ನೊಂದು ಬಾರಿ ಹೇಳ್ಕೊಳ್ಬೇಕು. ಈ ರೀತಿಯಾಗಿ ಹೇಳ್ಕೊಂಡು ಆ ಪೂಜೆ ಎಲ್ಲ ಮುಗಿಸಿದ ಮೇಲೆ ನೈವೇದ್ಯವನ್ನು ಬಾಳೆ ಗಿಡದ ಬುಡದಲ್ಲೇ ಬಿಡಬೇಕು. ಅದನ್ನು ತಗೊಂಡು ಬರಬಾರ್ದು.
ನಂತರ ಏನು ಮಾಡಬೇಕು ಅಂದರೆ ನೀವು ಆ ಗಂಟನ್ನು ತೊಗೊಂಡು ಬರಬೇಕು. ಆ ಗಂಟನ್ನು ತೊಗೊಂಡು ಬಂದು ಗಂಟನ್ನು ತೊಗೊಂಡು ನಿಮ್ಮ ಕೋಣೆಯಲ್ಲಿ ನೀವು ಇಟ್ಕೊಳ್ಬೇಕು. ನಿಮ್ಮ ಮಲಗುವ ಕೋಣೆಯಲ್ಲಿ ಅದನ್ನು ಒಂದು ಕಡೆ ಬಚ್ಚಿಟ್ಬಿಡಬೇಕು. ಈ ರೀತಿಯಾಗಿ ಪ್ರತಿ ಗುರುವಾರ ಮಾಡ್ಕೊಳ್ಬೇಕು. ಗುರುವಾರ ಇಲ್ಲ ಒಂಬತ್ತು ಗುರುವಾರ ಮಾಡಿದ ನಂತರ ಅಷ್ಟರೊಳಗೆ ಕಂಕಣ ಭಾಗ್ಯ ಖಂಡಿತವಾಗಿ ಕೂಡಿ ಬಂದೇ ಬರುತ್ತೆ ಸ್ನೇಹಿತರೆ. ಆ ನಂತರ ಏನು ಮಾಡಬೇಕು ಅಂದರೆ ಆ ಕಂಕಣ ಭಾಗ್ಯ ಕೂಡಿ ಬಂದ ನಂತರ ಆ ಒಂಬತ್ತು ಗಂಟು ಇಲ್ಲ ಐದು ಗಂಟನ್ನು ಯಾವುದಾದ್ರೂ ಹರಿಯುವ ನೀರಲ್ಲಿ ವಿಸರ್ಜನೆ ಮಾಡಬೇಕು. ಈ ರೀತಿಯ ಪರಿಹಾರವನ್ನು ಮಾಡ್ಕೊಳ್ಬೇಕು. ಇದು ಹಣಕಾಸಿಗೂ ಸಂಬಂಧಪಡುತ್ತೆ. ಅಂದರೆ ಆರ್ಥಿಕವಾಗಿ ಸಮಸ್ಯೆ ಆಗ್ತಾ ಇದೆ, ಯಾರಿಗೋ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಅಂದರೆ ಹಣಕಾಸಿನ ವಿಚಾರದಲ್ಲಿ ತುಂಬ ಅಡೆತಡೆ ಆಗ್ತಾ ಇದೆ, ಹಣಕಾಸು ಎಷ್ಟೇ ದುಡಿದ್ರೂ ಕೂಡ ನಮ್ಮ ಮನೆಯಲ್ಲಿ ದಕ್ತಾ ಇಲ್ಲ, ಅಂದರೆ ಇರ್ತಾ ಇಲ್ಲ, ಒಂದಲ್ಲ ಒಂದು ರೀತಿಲಿ ಖರ್ಚಾಗ್ತಾ ಇದೆ ಅಂದರೂ ಕೂಡ ಇದೇ ಪರಿಹಾರವನ್ನು ಮಾಡ್ಕೊಳ್ಬೋದು. ಬಾಳೆ ಗಿಡ ಇಲ್ಲ, ಸಿಗೋದಿಲ್ಲ ಸಿಟಿಯಲ್ಲಿ, ಅಂಥವರು ಏನು ಮಾಡಬೇಕು ಅಂದರೆ ನೀವು ತುಳಸಿ ಗಿಡಕ್ಕೂ ಕೂಡ ಇದೇ ರೀತಿ ಮಾಡು ತುಳಸಿ ಗಿಡದ ಹತ್ರ ಕೂಡ ನೀವು ಇದೇ ರೀತಿ ಪೂಜೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಅದರಲ್ಲೂ ಕೂಡ ಮಹಾಲಕ್ಷ್ಮೀ ನಾರಾಯಣರ ವಾಸ ಇರುತ್ತೆ, ಹಾಸ ಇರುತ್ತೆ. ಹಾಗಾಗಿ ಗುರುವಾರದ ದಿನ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ತುಳಸಿ ಗಿಡ ಇಲ್ದವರು ಏನು ಮಾಡಬೇಕು ಅಂದರೆ ಖಂಡಿತವಾಗಿಯೂ ನಿಮ್ಮ ಮನೆ ಹತ್ರ ಎಲ್ಲಾದರೂ ಒಂದು ಹತ್ರ ಅರಳಿ ಮರ ಅಂತೂ ಇದ್ದೇ ಇರುತ್ತೆ, ಅರಳಿ ಮರಕ್ಕೆ ಮಾಡ್ಕೊಳ್ಬೇಕಾಗತ್ತೆ. ಅದು ಕೂಡ ಗುರುವಾರ ಮಾಡ್ಕೊಳ್ಳಿ. ಗುರುವಾರ ಆಗಲಿಲ್ಲ ಅಂದರೆ ಶನಿವಾರ ಮಾಡ್ಕೊಳ್ಬೇಕು. ಅರಳಿ ಮರದ ಹತ್ರ ಮಾಡೋರು ಬೆಳಗ್ಗೆನೇ ನಾವು ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಐದು ವಾರ ಇಲ್ಲ ಒಂಬತ್ತು ವಾರ ಸಂಕಲ್ಪ ಹಿಡಿದು ಈ ರೀತಿಯಾಗಿ ನೀವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಕಂಕಣ ಭಾಗ್ಯದ ಸಮಸ್ಯೆ ಉಂಟಾಗ್ತಾ ಇದೆ, ದೋಷಗಳು ಉಂಟಾಗಿದ್ದಾವೆ, ಇಲ್ಲ ಯಾವುದೋ ಒಂದು ರೀತಿಯ ಕರ್ಮ ನಮ್ಮನ್ನು ಕಾಡ್ತಾ ಇದೆ, ಹಾಗಾಗಿ ಈ ರೀತಿಯಾಗಿ ಅಡ್ಡಿ ಆತಂಕಗಳು ಬರ್ತಾ ಇದ್ದಾವೆ, ನಕಾರಾತ್ಮಕತೆಯ ಪ್ರಭಾವ ಆಗಿರ್ಬೋದು, ಇವೆಲ್ಲವೂ ದೂರವಾಗ್ತಾ ಹೋಗುತ್ತೆ. ಖಂಡಿತವಾಗಿ ಮಹಾಲಕ್ಷ್ಮಿ ನಾರಾಯಣರ ಕೃಪೆಯ ಜೊತೆಗೆ ಗುರುವಿನ ಬಲ ಸಿಕ್ಕು ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಸ್ನೇಹಿತರೆ. ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಿ, ನಿಷ್ಠೆಯಿಂದ ಮಾಡಿ, ನಂಬಿಕೆಯಿಂದ ಮಾಡಿ, ಖಂಡಿತವಾಗಿ ಬ್ರಹ್ಮಾಂಡ ಅದಕ್ಕೆ ಸ್ಪಂದಿಸಿ ಗುರುವಿನ ಅನುಗ್ರಹ ಆಶೀರ್ವಾದದ ಜೊತೆಗೆ ಮಹಾಲಕ್ಷ್ಮೀ ನಾರಾಯಣರ ಅನುಗ್ರಹ ಆಶೀರ್ವಾದವು ಸಿಕ್ಕು ನೀವು ಅಂದ್ಕೊಂಡಿರುವ ಜೀವನ ಸಂಗಾತಿ ನಿಮಗೆ ಸಿಗ್ತಾರೆ. ನಿಮ್ಮ ಜೀವನ ಮುಂದೆ ಕೂಡ ಸುಖಮಯವಾಗಿರುತ್ತೆ ಸ್ನೇಹಿತರೆ. ಹಾಗೆ ಎರಡನೇ ಪರಿಹಾರವನ್ನು ಕೂಡ ಹೇಳ್ತೀನಿ ಸ್ನೇಹಿತರೆ. ಗುರುವಾರದ ದಿನ ಒಂದು ಶುದ್ಧವಾದ ನೀರಿಗೆ ಎರಡು ಲವಂಗವನ್ನು ಹಾಕಿ ದೇವರ ಎದುರಿಗೆ ಇಟ್ಟು, ಬಾಬಾರವರ ಎದುರಿಗೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಆವಾಗಲೂ ಕೂಡ ಓಂ ಭಕ್ತವತ್ಸಲಾಯ ಸಾಯಿನಾಥಾಯ ನಮಃ ಅಂತಲೇ ಹೇಳ್ಕೊಳ್ಬೇಕು. ಈ ರೀತಿಯಾಗಿ ಹನ್ನೊಂದು ಬಾರಿ ಹೇಳ್ಕೊಂಡು ಹಾಗೆ ನಿಮ್ಮ ಮನಸ್ಸಿನ ಇಚ್ಛೆ ಯಾವುದಿದೆಯೋ ಇದೆಯಲ್ಲ ಮದುವೆ ಆಗಬೇಕು ಅಂತೇಳಿ ಅದನ್ನು ಬಾಬಾರವರ ಹತ್ರ ಹೇಳ್ಕೊಂಡು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಎಲ್ಲ ನೆಗೆಟಿವ್ ಎನರ್ಜಿ ದೂರವಾಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಮಾರನೇ ದಿನ ಆ ನೀರನ್ನು ತುಳಸಿಯ ಗಿಡದ ಬುಡಕ್ಕೆ ಚೆಲ್ಲಬೇಕು. ಆ ಲವಂಗವನ್ನು ಕೂಡ ತುಳಸಿಯ ಬುಡದ ಕೆಳಗಡೆ ಸ್ವಲ್ಪ ಮಣ್ಣನ್ನು ತೆಗೆದು ಅದರೊಳಗೆ ಮುಚ್ಚಿಬಿಡಬೇಕು ಸ್ನೇಹಿತರೆ. ಶುಕ್ರವಾರ ಬೆಳಗ್ಗೆ ನೀವು ಹೇಗೆ ಎದ್ದು ಸ್ನಾನ ಎಲ್ಲ ಮಾಡ್ಕೊಳ್ತೀರೋ ಆ ಸಮಯದಲ್ಲಿ ಆ ನೀರನ್ನು ಆ ನೀರನ್ನು ದೇವರೆದುರಿಗೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಂಡಿರ್ತೀರಲ್ಲ, ಆ ನೀರನ್ನು ತುಳಸಿಯ ಗಿಡದ ಬುಡಕ್ಕೆ ಹಾಕಿ ಆ ಲವಂಗಗಳನ್ನು ತುಳಸಿ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ಸರಿಸಿ ಅದರೊಳಗೆ ಹಾಕಿದರೆ ಆಯಿತು ಸ್ನೇಹಿತರೆ. ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಒಂಬತ್ತು ವಾರ ಐದು ವಾರ ನೀವು ಇದನ್ನು ಮಾಡಿ ಮುಗಿಸೋದ್ರೊಳಗೆ ಖಂಡಿತವಾಗಿ ಕಂಕಣ ಭಾಗ್ಯ ಕೂಡು ಬರುತ್ತೆ. ನಿಮ್ಮಲ್ಲಿರುವ ಎಲ್ಲ ದೋಷಗಳು ದೂರವಾಗ್ತವೆ ಸ್ನೇಹಿತರೆ. ಒಂದು ಅಡ್ಡಿ ಆತಂಕಗಳು ಏನಿರ್ತವಲ್ವ ಅವೆಲ್ಲವೂ ದೂರವಾಗಿ ಸರಾಗವಾಗಿ ನೀವು ಅಂದ್ಕೊಂಡಿರೋ ಕೆಲಸ ಆಗತ್ತೆ.
ಮೂರನೇ ಪರಿಹಾರ ಏನಪ್ಪ ಅಂದರೆ, ಗುರುವಾರದ ದಿನ ಹಳದಿ ಸಾಸಿವೆ ಮತ್ತು ಸ್ವಲ್ಪ ಕರ್ಪೂರವನ್ನು ಕೈಯಲ್ಲಿ ಹಿಡಿದು ಮತ್ತು ಒಂದೆರಡು ಲವಂಗವನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಕಣ ಭಾಗ್ಯ ಕೂಡು ಬರಬೇಕು, ಆದಷ್ಟು ಬೇಗ ನನ್ನ ಮದುವೆ ಆಗಬೇಕು, ಬೇಕು ಹಾಗೆ ನನ್ನ ಮದುವೆಯಲ್ಲಿರುವ ಅಡ್ಡಿ ಆತಂಕಗಳು ಎಲ್ಲವೂ ನಿವಾರಣೆ ಆಗಬೇಕು. ಯಾರೇ ಯಾವುದೇ ರೀತಿ ಕೆಟ್ಟ ದೃಷ್ಟಿಯನ್ನು ಬೀರಿದ್ರು ಕೂಡ, ಕೆಟ್ಟದನ್ನು ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟರು ಕೂಡ ಅದ್ಯಾವುದೂ ಕೂಡ ನನಗೆ ತಾಗಬಾರ್ದು, ಆ ರೀತಿಯಲ್ಲಿ ನಿಮ್ಮ ರಕ್ಷಣೆ ಇರಬೇಕು ಗುರುವೇ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಗುರುವಿನ ನಿನ್ನ ಬಲ ನಮಗೆ ಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದನ್ನು ನೀವು ಅದನ್ನು ನೀವು ಒಂದು ಧೂಪ ಬೆಳಗಿಸ್ತೀರಲ್ಲ ಅದರಲ್ಲಿ ಹಾಕಿ ಅದನ್ನು ಸುಟ್ಟು ಬಿಡಬೇಕು ಸ್ನೇಹಿತರೆ. ರಾತ್ರಿ ಮಲಗೋದಕ್ಕಿಂತ ಮೊದಲು ಮಾಡಿಕೊಂಡ್ರು ಆಯಿತು, ಇಲ್ಲ ಬೆಳಗ್ಗೆ ಎದ್ದು ಪ್ರಾರ್ಥನೆಯನ್ನು ಮಾಡಿಕೊಂಡು ಬೆಳಗ್ಗೆ ಮಾಡಿದರೂ ಆಯಿತು ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಮೂರು ಪರಿಹಾರವನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ನಿಮಗೆ ಯಾವ್ದು ಅನುಕೂಲ ಅದನ್ನು ಮಾಡಿಕೊಂಡ್ರು ಒಳ್ಳೆಯದು ಸ್ನೇಹಿತರೆ. ಆ ಕಂಕಣ ಭಾಗ್ಯ ಕೂಡ ಬರ್ತಾ ಇಲ್ಲ, ತುಂಬ ಅಡ್ಡಿ ಆತಂಕಗಳು ಬರ್ತಾ ಇದ್ದಾವೆ, ಬರ್ತಾರೆ ನೋಡ್ತಾರೆ ಏನು ಹೇಳೋದಿಲ್ಲ ಹಾಗೆ ಹೋಗ್ಬಿಡ್ತಾರೆ, ಇಲ್ಲ ಯಾವುದೋ ಒಂದು ಸಮಸ್ಯೆ ಬಂದು ಅಲ್ಲಿಗೆ ನಿಂತು ಹೋಗ್ಬಿಡುತ್ತೆ ಅಂದ್ಕೊಂಡವರು ಅಲ್ಲ, ಅವರು ಖಂಡಿತವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ನಿಮಗೆ ಯಾವ್ದು ಅನುಕೂಲನೋ ಅದನ್ನು ಮಾಡ್ಕೊಳ್ರಿ. ಬಾಳೆ ಗಿಡದ ಪೂಜೆಯನ್ನಾದರೂ ಮಾಡ್ಕೊಳ್ಬೋದು, ತುಳಸಿಯ ಬಳಿ ಮಾಡ್ಕೊಳ್ಳೋದಾದರೆ ತುಳಸಿ ಗಿಡದ ಬಳಿ ಮಾಡ್ಕೊಳ್ಬೋದು. ನೆಗೆಟಿವ್ ಎನರ್ಜಿ ದೂರವಾಗಿ ನಿಮಗೆ ಗುರುವಿನ ಬಲ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.